Sir ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಏನು ವಿಶೇಷ?
ಈ ದಿನ ನಮ್ಮ ಕಾಲಜ್ಞಾನಿ ಶ್ರೀ ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿ ಮಹೋತ್ಸವನ ನಮ್ಮ ಈ ಒಂದು Kaiwara Tatayya ಬಣಜಿಗ ಬಲಿಜಿಗ ಸ ಬಲಿಜ ಸಂಘದ ಪರವಾಗಿ ಈ ಒಂದು ನಮ್ಮ ಈ ದೇವರಾಜರಸು ರಸ್ತೆಯಲ್ಲಿ ಇದನ್ನು ನಾವು ಆಚರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು ಸುಮಾರು ವರ್ಷಗಳಿಂದ ಇದೇ ಸ್ಥಳದಲ್ಲಿ ಮಾಡ್ಕೊಂಬರ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಆಕರ್ಷಣೆ ವ್ಯಕ್ತಿಗಳಾಗಿ ನಮ್ಮ ಮೀನಾ ತೂಗುದೀಪ ಶ್ರೀನಿವಾಸ ಮೇಡಮ್ ಅವರು, ಎಚ್ ಎ ವೆಂಕಟೇಶ್ ಅವರು, ಗುಬ್ಬಿಗೂಡು ರಮೇಶ್ ಅವರು, ಮತ್ತು ನಮ್ಮ ಶ್ರೀನಾಥ್ ಬಾಬು ಅವರು, ನಮ್ಮ ಮೈಕಾ ಪ್ರೇಮ್ ಕುಮಾರ್ ಅವರು, ಪ್ರಶಾಂತ್ ಗೌಡರು ಮಾಜಿ ಕಾರ್ಪೊರೇಟ್ರು, ಮತ್ತು ಇನ್ನಿತರ ಎಲ್ಲ ನಮ್ಮ ಮೊಹಲ್ಲಾದ ಎಲ್ಲ ನಿವಾಸಿಗಳು ಮತ್ತು ಎಲ್ಲ ಜನಾಂಗದ ಬಂಧುಗಳು ಇದರಲ್ಲಿ ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ನಮ್ಮ ಈ ಒಂದು ಏನು ಒಂದು ನಮ್ಮ ಈ ಸಂಘ ಇದೆ, ಇದರದ ಎಲ್ಲ ಪದಾಧಿಕಾರಿಗಳ ಎಲ್ಲ ಒಂದು ಒಂದು ಪ್ಲಾ ಪ್ಲ್ಯಾಂಡ್ ಇದರಿಂದ ಇದನ್ನೊಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನಂತೂ ಭಾವಿಸಿದ್ದೀನಿ. ನಮ್ಮ ಶ್ರೀನಾಥ್ ಬಾಬು ಅವರು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ತಾರೆ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಆನಂದ್ ಶೆಟ್ಟಿ ಅಂತ.
ಸರ್, ಇವತ್ತು ವಿಶೇಷವಾಗಿ ಅರಸು ರಸ್ತೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಏನೇನೆಲ್ಲ ವಿಶೇಷತೆ ಇತ್ತು ಇವತ್ತು?
ಇಲ್ಲ, ಅರಸೂರಲ್ಲಿ ಪ್ರತಿ ವರ್ಷವೂ ಮಾಡ್ತಿದ್ದಾರೆ. ನಮ್ಮ ಅಧ್ಯಕ್ಷ ಗುರುರಾಜ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಒಂದೊಂದು ರೀತಿ ಮುಂದೆ ಜಾಸ್ತಿ ಆಗ್ತಾಯಿದೆ. ಈ ವರ್ಷ ಮಜ್ಜಿಗೆ ಮತ್ತು ಸ್ವೀಟ್ ಹಂಚಿ Kaiwara Tatayya ಅವರನ್ನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿಯೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ತಪಸ್ವಿ ಸಿದ್ಧಿಯಿಂದ ಮನುಕುಲಕ್ಕೆ ಕಾಲಜ್ಞಾನಿಯಾಗಿದ್ದ ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಭಾಳ ವಿಜೃಂಭಣೆಯಿಂದ ಅರಸೂರಲ್ಲಿ ನಡೀತಾ ಇದೆ. ಹಾಗೆ ಆಂಜನೇಯ ದೇವಸ್ಥಾನದ ಮೆರವಣಿಗೆ ಹೊರಟಿ ಸರ್ಕಾರಿ ವತಿಯಿಂದ ಇಲ್ಲಿಗೆ ಬಂದು ಇಲ್ಲಿಂದ ಭಾಳ ಅದ್ಧೂರಿಯಾಗಿ ನಡೆಯುತ್ತೆ. Mysuru ಲ್ಲಿ ಇದೊಂದು ಅರಸೂರಲ್ಲಿ ಭಾಳ ಅದ್ಧೂರಿಯಾಗಿ Kaiwara Tatayya ಅವರದ್ದು ಇನ್ನೂರ ತೊಂಬತ್ತನೇ ಜಯಂತ್ಯೋತ್ಸವ ಭಾಳ ಮುಂದಿನ ವರ್ಷ ಮುನ್ನೂರನೇ ವರ್ಷದ ಭಾಳ ಇನ್ನೂ ಹೆಚ್ಚಾಗಿ ಅದ್ಧೂರಿಯಾಗಿ ಮಾಡ್ತೀವಿ.
ಹೌದಾ ಸರ್, ಹೇಳಿ ಸರ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಮೊದಲನೇದಾಗಿ ಕರ್ನಾಟಕದ ಸಮಸ್ತ ಜನತೆಗೆ ಹಾಗೂ ಬಲಿಜ ಬಂಧುಗಳಿಗೆ ಕೈವಾರ ತಾತಯ್ಯವರ ಇನ್ನೂರ ತೊಂಬತ್ತೊಂದು ಜಯಂತ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ಅರಸೂಡಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗ್ತಾಯಿದೆ. ಪ್ರತಿ ವರ್ಷವೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಗ್ತಾಯಿದೆ. ಈ ವರ್ಷ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ತು. ಜನಸಂಖ್ಯೆ ಎಲ್ಲ ಸೇರಿ ನಾವೆಲ್ಲ ಒಗ್ಗಟ್ಟಾಗಿಲ್ಲ ಸೇರಿ ಬಲಿಜ ಬಂಧುರ ಜೊತೆಗೆ ನಮ್ಮ ಮೂಲ ನಿವಾಸಿಗಳು Mysuru ಇನವರು ಎಲ್ಲರೂ ಒಗ್ಗೂಡಿ ಎಲ್ಲ ಆಚರಣೆ ಮಾಡ್ತೀವಿ. ತಾತಯ್ಯನವರು ಯಾವುದೇ ಜಾತಿಗೆ ಸೀಮಿತವಲ್ಲ, ಅವರು ತ್ರಿಕಾಲ ಜ್ಞಾನಿಗಳು. ಅವ್ರ ತಪಸ್ಸಿದ್ದಿಂದ ಎಲ್ಲರಿಗೂ ಕೂಡ ಅವ್ರ ಆದರ್ಶದಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ. ಇನ್ನೂ ಬರೋ ವರ್ಷ ಇನ್ನೂ ಒಳ್ಳೆಯ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ಇಷ್ಟಪಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ತಮ್ಮ ಹೆಸರು?
ಗುರುರಾಜ್ ಶೆಟ್ಟಿ.